ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಪಾಲಕರಿಗೆ ಚಾನಲ್ಗೆ ಸ್ವಾಗತ. ನಾವು ಕಳೆದ ವಿಡಿಯೋದಲ್ಲಿ Choice one ಎಂದ್ರೇನು, ಅದು ಯಾರಿಗೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ನೋಡಿದ್ವಿ. ಈಗ Choice two ಅಂದ್ರೇನು, ಅದು ಯಾರಿಗೆ ಅನುಕೂಲ ಅನ್ನೋದ್ರ ಬಗ್ಗೆ ನೋಡೋಣ. ನೋಡಿ, ಯಾರಿಗೆಲ್ಲ ಸೀಟ್ ಅಲಾಟ್ ಆಗಿದೆ ಅವರು ಕಂಪಲ್ಸರಿಯಾಗಿ ಚಾಯ್ಸನ್ನು ಎಕ್ಸಸೈಸ್ ಮಾಡಲೇಬೇಕು. ಅಂದರೆ ತಮ್ಮ ಚಾಯ್ಸ್ ಏನಂತ ತಾವು ತಿಳಿಸಲೇಬೇಕು. ಇಲ್ಲವಾದರೆ ನೀವು ನಿಮ್ಮ ಒಂದು ಈ ಕೌನ್ಸಿಲಿಂಗ್ ಪ್ರಕ್ರಿಯೆಯಿಂದ ಹೊರಗೆ ಉಳಿತೀರ. ಏನು ಒಂದು ದಿನಾಂಕವನ್ನು ಅವರು ನಿಗದಿ ಮಾಡಿದ್ದಾರೆ ನೋಡಿ. ಈ ಸಾರಿ ಇಂಜಿನಿಯರಿಂಗು, ಅಗ್ರಿಕಲ್ಚರ್, ವೆಟರ್ನರಿ ಮತ್ತು ಯೋಗ, ಮೆಡಿಕಲ್ಲು, ಡೆಂಟಲ್ಲು ಎಲ್ಲದಕ್ಕೂ ಬೇರೆ ಬೇರೆ ಒಂದು ದಿನಾಂಕವನ್ನು ನೀಡಿದ್ದಾರೆ. ಆ ಒಂದು ವೇಳಾಪಟ್ಟಿಯನ್ನು ನೀವು ಸರಿಯಾಗಿ ಗಮನಿಸಬೇಕು. ಅದರಲ್ಲಿ ಕನ್ಫ್ಯೂಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ಏನು ಒಂದು ಎಂಟನೇ ತಾರೀಕು ಮೂರು ಗಂಟೆ ಮಧ್ಯಾಹ್ನ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಇದೆಯಲ್ಲ, ಅಷ್ಟು ತೀರಾ ಕೊನೆಯ ದಿನದವರೆಗೆ ನೀವು ಕಾಯ್ದೆ, ಕೊನೆಯ ಸಮಯದವರೆಗೆ ಕಾಯ್ದೆ ನಿಮ್ಮ ಒಂದು ಆಪ್ಷನ್ ಎಂಟ್ರಿಯನ್ನು, ಇದು ಚಾಯ್ಸ್ ಎಂಟ್ರಿಯನ್ನು ಮಾಡಬೇಕು. ನಿಮಗೆ ಯಾವ ಚಾಯ್ಸ್ ಬೇಕು ಅನ್ನೋದು. Choice one ಅಂದರೆ ನಾನು ನನಗೆ ಕಾಲೇಜ್ ಇಷ್ಟ ಇದೆ, ನಾನು ಅಡ್ಮಿಷನ್ ತೊಗೋತೀನಿ ಅನ್ನೋದ್ರ ಬಗ್ಗೆ ನಾನು ಕಳೆದ ವಿಡಿಯೋದಲ್ಲಿ ಸಂಪೂರ್ಣ ವಿವರವಾಗಿ ಹೇಳಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿರೋ ಲಿಂಕನ್ನು ನೋಡಿ ಆ ವಿಡಿಯೋವನ್ನು ಕೂಡ ನೀವು ನೋಡ್ಬೋದು. ಈಗ ನಾವು ಏನು ತಿಳ್ಕೊಳ್ಳೋಣ ಅಂದರೆ Choice two ಅಂದರೆ ಏನು ಅನ್ನೋದು. ನೋಡಿ, Choice two ಯಾರಿಗೆ ತುಂಬ ಅನುಕೂಲ ಆಗ್ತದೆ ಅಂದರೆ, ನೀವು ಏನು ನಿಮ್ಮ ಕಾಲೇಜುಗಳ ಪ್ರಯಾರಿಟಿಯನ್ನು ಅತ್ಯಂತ ಕರೆಕ್ಟಾಗಿ ಹಾಕ್ಕೊಂಡಿರ್ತೀರಿ. ಅಂದರೆ ಕಾಲೇಜುಗಳ ಗುಣಮಟ್ಟವನ್ನು ಆಧರಿಸಿ ನೀವು ಒಂದು ಲಿಸ್ಟನ್ನು ಸರಿಯಾಗಿ ಹಾಕ್ಕೊಂಡಿರ್ತೀರ. ಈಗ ಮೊದಲನೇ ಕಾಲೇಜು ತುಂಬ ಟಾಪ್ ಕಾಲೇಜು, ನಂತರದಲ್ಲಿ ಸ್ವಲ್ಪ ಲೋ, ಅದಕ್ಕಿಂತ ಸ್ವಲ್ಪ ಲೋ, ಅಂದರೆ ಒಂದು ಹೈ ಗ್ರೇಡ್ ಕಾಲೇಜಿಂದ ಲೋ ಗ್ರೇಡ್ ಕಾಲೇಜು, ಆ ರೀತಿ ನಿಮ್ಮ ರ್ಯಾಂಕಿಗೆ ಅನುಗುಣವಾಗಿ. ನೋಡಿ, ಯಾರ ರ್ಯಾಂಕ್ ಒಂದು ಐವತ್ತು ಸಾವಿರ ಇರ್ತದೆ ಅವ್ರಿಗೆ ಆರ್ ವಿ ಕಾಲೇಜ್ ಸಿಕ್ಬಿಡೋದಿಲ್ಲ. ಅವರ ರ್ಯಾಂಕಿಗೆ ಏನು ಒಂದು ಹೈ ಗ್ರೇಡ್ ಕಾಲೇಜು ಅದನ್ನು ಅವರು ಹಾಕೋಬೇಕಾಗ್ತದೆ. ಆ ರೀತಿ ಹೈ ಗ್ರೇಡಿಂದ ಲೋ ಗ್ರೇಡ್ ಏನು ನೀವು ನಿಮ್ಮ ಪ್ರಯಾರಿಟಿಯನ್ನು ಸರಿಯಾಗಿ ಹಾಕಿಕೊಂಡಿದ್ದರೆ ನಿಮಗೆ ಈ Choice two ಅನ್ನೋದು ತುಂಬ ಅನುಕೂಲ ಆಗ್ತದೆ. ಅಂದರೆ ಈಗ ನಿಮಗೊಂದು ಕಾಲೇಜ್ ಸಿಕ್ಕಿದೆ, ಅಲಾಟ್ ಆಗಿದೆ, ಆದರೆ ನಿಮಗೆ ಒಂದು ಏನು ಮನದಲ್ಲಿ ಆಸೆ ಅಂದರೆ ಇದಕ್ಕಿಂತ ಒಳ್ಳೆಯ ಕಾಲೇಜು ನನಗೆ ಸಿಗುತ್ತಾ, ಅಥವಾ ಈಗ ನಿಮಗೆ ಒಂದು ಇ ಎನ್ ಸಿ ಸಿಕ್ಕಿದೆ, ನನಗೆ ಸಿ ಎಸ್ ಸಿಗುತ್ತಾ, ಅಥವಾ ನನಗೆ I S ಅಥವಾ ಎ ಐ ಸಿಗುತ್ತಾ ಅಂತ ಒಂದು ನಿಮಗೆ ಆಸೆ ಇದೆ ಅಂತ ತಿಳ್ಕೊಳ್ಳಿ. ಕಾಲೇಜು ಅಥವಾ ಕೋರ್ಸು, ಇನ್ನೂ ಹೆಚ್ಚಿನ ಒಂದು ನಿಮಗೆ ಆಸೆ ಇರುವಂಥ ಕೋರ್ಸು ಅಥವಾ ಕಾಲೇಜು ಸಿಗುತ್ತಾ ಅಂತ ನೀವು Choice two ಅನ್ನು ಉಪಯೋಗಿಸ್ಬೋದು ಅಲ್ಲಿ. ಅಂದರೆ ನಿಮಗೆ ಗೊತ್ತಿದೆ, ಮೇಲಿನ ಕಾಲೇಜುಗಳೆಲ್ಲ ಈಗ ನನಗೆ ಏನು ದೊರೆತಿದೆಯಲ್ಲ, ಅಲಾಟ್ ಆಗಿದೆಯಲ್ಲ, ಆ ಕಾಲೇಜಿಗಿಂತ ಎಲ್ಲ ಉತ್ತಮ ಇವೆ.
ಅದನ್ನು ನೀವು ನಿರ್ದಿಷ್ಟವಾಗಿ ಖಚಿತವಾಗಿ ನೋಡ್ಕೋಬೇಕು. ಯಾಕಂದರೆ ಈಗ ನಿಮಗೆ ಒಂದು ನಾನು ಉದಾಹರಣೆ ಕೊಡ್ತೇನೆ. ನಿಮಗೆ ಈಗ ನಲವತ್ತೆರಡನೇ ಕಾಲೇಜು ಅಲಾಟ್ ಆಗಿದೆ. ನೀವು ಒಂದು ಎಂಬತ್ತು ಆಪ್ಷನ್ಗಳನ್ನು ಹಾಕ್ಕೊಂಡಿದ್ದೀರಾ ಅಂತ ತಿಳ್ಕೊಳೋಣ. ನಿಮಗೆ ನಲವತ್ತೆರಡನೇ ಕಾಲೇಜು ಅಲಾಟ್ ಆಗಿದೆ. ಆ ನಲವತ್ತೆರಡನೇ ಕಾಲೇಜು ನೀವು ಹೋಲ್ಡ್ನಲ್ಲಿರ್ತೀರ. ಮೇಲಿನ ನಲವತ್ತೊಂದು ಆಪ್ಷನ್ಗಳು ಆ ನಲವತ್ತೆರಡನೇ ಕಾಲೇಜ್ಗಿಂತ ಉತ್ತಮವಾದ ಕಾಲೇಜುಗಳಿವೆ, ಉತ್ತಮವಾದ ಕೋರ್ಸ್ಗಳಿವೆ. ಆದ ಕಾರಣ ನಾನು ಮುಂದೆ ಮುಂದಿನ ಒಂದು ಇದರಲ್ಲಿ ಭಾಗವಹಿಸಿ ನನಗೆ ಇನ್ನೂ ಒಂದು ಉತ್ತಮವಾದ ಕಾಲೇಜು ಕೋರ್ಸು ತೆಗೆದುಕೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ ಅಂತನ್ನೋದು ಆಗಿರಬೇಕು. ಈಗ ಅಕಸ್ಮಾತಾಗಿ ನೀವು ರ್ಯಾಂಡಮ್ ಆಗಿ ಹಾಕಿದ್ದೀರಾ, ನಿಮಗೆ ಒಂದು ನಲವತ್ತೆರಡನೇ ಕಾಲೇಜು ಸಿಕ್ಕಿದೆ, ಮಧ್ಯದಲ್ಲಿ ಇಪ್ಪತ್ತೈದನೇ ಕಾಲೇಜು, ಒಂದು ಹನ್ನೆರಡನೇ ಕಾಲೇಜು, ಹೀಗೆ ನಾನು ಉದಾಹರಣೆ ಹೇಳ್ತೀನಿ. ಅವು ಈ ಕಾಲೇಜಿಗಿಂತ ಕೆಟ್ಟದಾಗಿವೆ. ಈ ರೀತಿ ಇದ್ದರೆ ನೀವು ಅವುಗಳನ್ನು ಡಿಲೀಟ್ ಮಾಡ್ಕೋಬೇಕು. ಯಾರೋ ಮಾತು ಕೇಳಿ ಹಾಕೊಂಡಿದ್ದೀರಾ, ಅಥವಾ ಅವು ತುಂಬ ಇನ್ಕನ್ವೀನಿಯಂಟ್ ಆಗಿವೆ, ನಿಮ್ಮ ಮನೆಗೆ ತುಂಬ ದೂರ ಇದೆ, ನಿಮ್ಮ ಊರಿಗೆ ತುಂಬ ದೂರ ಇದೆ, ಅಥವಾ ಕಾಲೇಜು ಈಗ ಚೆನ್ನಾಗಿಲ್ಲ ಅಂತ ನಿಮ್ಗೆ ಗೊತ್ತಾಗಿದೆ, ಅವುಗಳನ್ನು ನೀವು ಡಿಲೀಟ್ ಮಾಡ್ಕೋಬೋದು. ಆದರೆ ಇಲ್ಲಿ ಚಾಯ್ಸ್ ಟೂ ತೆಗೆದುಕೊಂಡಾಗ ಏನಾಗ್ತದೆ, ಈಗ ನೀವು ನಲವತ್ತೆರಡನೇ ಕಾಲೇಜು ಉದಾಹರಣೆ ನಾನು ಹೇಳ್ತಾ ಇರೋದು, ಅದು ಸಿಕ್ಕಿದೆ ಅಂದಮೇಲೆ ನೀವು ಎಂಬತ್ತು ಆಪ್ಷನ್ಗಳನ್ನು ಹಾಕಿದರೂ ಕೂಡ ನಲವತ್ತ್ಮೂರರಿಂದ ಹಿಡಿದು ಎಲ್ಲ ಒಂದು ಕಾಲೇಜುಗಳು ಡಿಲೀಟ್ ಆಗಿ ಹೋಗ್ತವೆ. ನೀವು ಯಾವಾಗ ಚಾಯ್ಸ್ ಟೂ ಅನ್ನು ಸೆಲೆಕ್ಟ್ ಮಾಡ್ತೀರೋ ಎಲ್ಲ ಕಾಲೇಜುಗಳು ಡಿಲೀಟ್ ಆಗಿ ಹೋಗ್ತವೆ. ಅಂದರೆ ಅದರರ್ಥ ನೀವು ಪ್ರಯಾರಿಟಿ ವೈಸ್ ಕಾಲೇಜುಗಳನ್ನು ಹಾಕಿದ್ದೀರಾ, ಮೇಲಿನ ಕಾಲೇಜುಗಳು ಉತ್ತಮ ಇವೆ, ತೆಳಗಿನ ಕಾಲೇಜುಗಳು ಈಗ ನಿಮಗೆ ಸಿಕ್ಕಿರೋ ಕಾಲೇಜುಗಳಿಗಿಂತ ಗುಣಮಟ್ಟದಲ್ಲಿ ಕಡಿಮೆ ಇವೆ, ಕಡಿಮೆ ಗ್ರೇಡ್ನ ಕಾಲೇಜಿವೆ, ಲೋ ಗ್ರೇಡ್ ಕಾಲೇಜಿವೆ ಅಂತ. ಆದ ಕಾರಣ ಅವೆಲ್ಲ ಏನಾಗ್ತವೆ, ಡಿಲೀಟ್ ಆಗಿ ಹೋಗ್ತವೆ. ಆಮೇಲೆ ಇನ್ನೂ ಒಂದು ಏನಾಗ್ತದಂದರೆ, ಈಗ ನೀವು ಫಸ್ಟ್ ರೌಂಡ್ನಲ್ಲಿ ಚಾಯ್ಸ್ ಟು ಅನ್ನು ಎಕ್ಸಸೈಸ್ ಮಾಡ್ತೀರಾ, ಅಂದರೆ ಚಾಯ್ಸ್ ಟು ಸೆಲೆಕ್ಟ್ ಮಾಡ್ತೀರಾ, ಸೆಕೆಂಡ್ ರೌಂಡ್ಗೆ ಹೋಗ್ತೀರಾ, ಅಲ್ಲಿ ನಿಮಗೆ ಅಪ್ಗ್ರೇಡ್ ಆಯಿತು, ಬೇರೆ ಕಾಲೇಜು ಸಿಕ್ತು. ಭಾಳಷ್ಟು ಜನ ತಿಳ್ಕೊಳ್ಳೋದು ಬೇರೆ ಕಾಲೇಜ್ ಸಿಕ್ಕಿದೆ, ಆಗ ನಾನು ಒಂದು ಕಾಲೇಜನ್ನು ಹೋಲ್ಡ್ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಾಲೇಜ್ ಸಿಕ್ಕಿದೆ, ಎರಡು ಕಾಲೇಜುಗಳು ನನ್ನ ಕೈಯಲ್ಲಿರ್ತವೆ ಅಂತ ತಿಳ್ಕೊತೀರಿ. ಇದು ತಪ್ಪು. ಯಾವಾಗ ನಿಮ್ಗೆ ಬೇರೆ ಕಾಲೇಜು ಅಲಾಟ್ ಆಗ್ತದಲ್ಲ, ನಿಮಗೆ ಏನು ಮೊದಲಿನ ಒಂದು ರೌಂಡ್ನಲ್ಲಿ ಫಸ್ಟ್ ರೌಂಡ್ನಲ್ಲಿ ಸಿಕ್ಕಿರೋ ಕಾಲೇಜು ಡಿಲೀಟ್ ಆಗಿ ಹೋಗ್ತದೆ. ಸೆಕೆಂಡ್ ರೌಂಡ್ನಲ್ಲಿ ಏನು ನಿಮಗೆ ಕಾಲೇಜ್ ಸಿಗುತ್ತೆ ಅದು ಇರ್ತದೆ. ಇದೇ ಸೇಮು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ನಲ್ಲಿ ಕೂಡ. ಆದರೆ ಒಂದೇ ಏನು ಚೇಂಜ್ ಅಂದರೆ, ನೀವು ಸೆಕೆಂಡ್ ರೌಂಡ್ನಲ್ಲಿ ಕಂಪಲ್ಸರಿಯಾಗಿ ಫೀಸನ್ನು ಕಟ್ಟಬೇಕಾಗ್ತದೆ. ಸೆಕೆಂಡ್ ರೌಂಡ್ನಲ್ಲಿ ಫೀಸನ್ನು ಕಟ್ಟಬೇಕಾಗ್ತದೆ. ಮತ್ತು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ನಲ್ಲಿ ನಿಮಗೆ ಒಂದು ವೇಳೆ ಬೇರೆ ಕಾಲೇಜು ಅಲಾಟ್ ಆದರೆ ಈ ಸೆಕೆಂಡ್ ರೌಂಡ್ನಲ್ಲಿ ಅಲಾಟ್ ಆಗಿರುವಂಥ ಕಾಲೇಜು ಡಿಲೀಟ್ ಆಗ್ತದೆ. ಅಲ್ಲಿಯೂ ಕೂಡ ನಿಮಗೆ ಎರಡು ಕಾಲೇಜ್ ಇರೋದಿಲ್ಲ. ಪ್ರತಿ ರೌಂಡ್ನಲ್ಲಿ ನಿಮಗೆ ಕ ಅಲಾಟ್ ಆಗೋದು ಒಂದೇ ಕಾಲೇಜು, ಒಂದೇ ಕೋರ್ಸು. ಅದನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕು. ಇಲ್ಲ, ನನಗೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ನಲ್ಲಿ ಅಲಾಟ್ ಆಗಿರೋಕ್ಕಿಂತ ಕಾಲೇಜ್ಗಿಂತ ಫಸ್ಟ್ ರೌಂಡ್ ಕಾಲೇಜೇ ಚೆನ್ನಾಗಿತ್ತು ಅಥವಾ ಸೆಕೆಂಡ್ ರೌಂಡ್ ಕಾಲೇಜೇ ಚೆನ್ನಾಗಿತ್ತು, ಅದನ್ನು ಈಗ ನೀವು ಕೊಡಿ ಅಂತಂದರೆ ಕೊಡೋದಿಲ್ಲ, ಅದು ಡಿಲೀಟ್ ಆಗಿ ಹೋಗಿರ್ತದೆ. ಅದನ್ನು ನೀವು ಚೆನ್ನಾಗಿ ತಿಳ್ಕೋಬೇಕು.
ಆದ ಕಾರಣ ಚಾಯ್ಸ್ ಟು ಸಿಲೆಕ್ಟ್ ಮಾಡೋ ಉದ್ದೇಶ, ನನ್ನ ಪ್ರಯಾರಿಟಿ ತುಂಬ ಸರಿಯಾಗಿದೆ, ಮೇಲಿನ ಕಾಲೇಜುಗಳು ಉತ್ತಮವಾಗಿವೆ, ಕೆಳಗಿನ ಕಾಲೇಜುಗಳು ನನಗೆ ಸಿಕ್ಕ ಕಾಲೇಜಿಗಿಂತ ಕೆಟ್ಟದಾಗಿವೆ, ಆದ ಕಾರಣ ಅವು ಡಿಲೀಟ್ ಆದರೂ ನನಗೇನು ಪರವಾಗಿಲ್ಲ, ನನಗೆ ಮೇಲಿನ ಕಾಲೇಜ್ ಸಿಕ್ಕರೆ ಉತ್ತಮ. ಒಂದು ವೇಳೆ ಸಿಗದಿದ್ದರೆ ನಾನು ಏನು ಹೋಲ್ಡ್ ಮಾಡ್ಕೊಂಡಿದ್ದೀನಿಲ್ಲ ಅದೇ ಕಾಲೇಜೇ ಮರು ಅಲಾಟ್ ಆಗ್ತದೆ, ನಾನು ಅಲ್ಲಿಗೆ ಹೋಗ್ತೀನಿ, ನಾನು ರೆಡಿ ಇದ್ದೀನಿ ಅಂತ ಇದನ್ನು ನೀವು ತಿಳ್ಕೊಬೇಕು. ಇದು ಚಾಯ್ಸ್ ಟು ಅನ್ನೋದರ ಉದ್ದೇಶ. ಚಾಯ್ಸ್ ಟು ಯಾರಿಗೆ ಹೆಚ್ಚು ಉಪಯೋಗ ಆಗ್ತದೆ ಅಂದರೆ, ನೀವು ಒಂದು ಪ್ರಯಾರಿಟಿ ವೈಸ್ ಕಾಲೇಜುಗಳನ್ನು ಸರಿಯಾಗಿ ಹಾಕ್ಕೊಂಡಿದ್ರೆ, ರ್ಯಾಂಡಮ್ ಆಗಿ ಹಾಕದೆ ಒಂದು ನಿರ್ದಿಷ್ಟ ರೀತಿಯಿಂದ ನೀವು ಒಳ್ಳೆಯ ಕಾಲೇಜು ಅದಕ್ಕಿಂತ ಸ್ವಲ್ಪ ಲೋ ಸ್ವಲ್ಪ ಲೋ ಈ ರೀತಿ ಹಾಕ್ಕೊಂಡಿದ್ರೆ ನಿಮಗೆ ಚಾಯ್ಸ್ ಟು ತುಂಬ ಒಂದು ಒಂದು ಒಳ್ಳೆಯ ನಿರ್ಧಾರ. ಇಲ್ಲಿ ನಿಮ್ಮ ಕಾಲೇಜು ಕೂಡ ಕೈ ತಪ್ಪಿ ಹೋಗೋದಿಲ್ಲ, ನಿಮಗೆ ಸಿಕ್ಕರೆ ಅದಕ್ಕಿಂತ ಬೆಟರ್ ಕಾಲೇಜ್ ಸಿಗುತ್ತೆ, ಅದನ್ನು ನೀವು ಎಕ್ಸಸೈಸ್ ಮಾಡ್ಬೋದು. ಇನ್ನು ಸೆಕೆಂಡ್ ರೌಂಡ್ನಲ್ಲಿ ಮಾತ್ರ ನೀವು ಫೀಸನ್ನು ರೆಡಿಯಾಗಿ ಇಟ್ಕೋಬೇಕು. ಮುಂಚೆನೇ ಫೀಸನ್ನು ಕಟ್ಟಿ ನೀವು ಒಂದು ವೇಳೆ ಮುಂದೆ ಹೋಗೋದಾದರೂ ಕೂಡ ನೀವು ಸೆಕೆಂಡ್ ರೌಂಡ್ನಲ್ಲಿ ಫಸ್ಟ್ ಚಾಯ್ಸ್ ತೊಗೊಂಡು ಅಡ್ಮಿಷನ್ ತೊಗೋಬೋದು. ಇಲ್ಲವಾದರೆ ಸೆಕೆಂಡ್ ರೌಂಡ್ನಲ್ಲೂ ಕೂಡ ಇನ್ನೂ ಮುಂದಿನ ಕಾಲೇಜು ಸಿಗ್ತದಾ ಅಂತ ನೋಡಲಿಕ್ಕೆ ನೀವು ಮತ್ತೆ ಚಾಯ್ಸ್ ಟು ಸೆಲೆಕ್ಟ್ ಮಾಡಿ ಫೀಸನ್ನು ಕಟ್ಟಿ ಭಾಗವಹಿಸ್ಬೋದು. ಇದು ಒಂದು ಚಾಯ್ಸ್ ಟೂ ಬಗ್ಗೆ ವಿವರಣೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಚಾಯ್ಸ್ ತ್ರೀ ಬಗ್ಗೆ ಹೇಳ್ತೀನಿ, ಚಾಯ್ಸ್ ತ್ರೀ ಅಂದರೆ ಏನು ಅನ್ನೋದನ್ನು.